ನಮಸ್ಕಾರ ವಾಸು ಎಲ್ರಿಗೂ, welcome back to my YouTube channel. ನನಗೆ ಒಂದು ಅರ್ಥ ಆಗಲಿಲ್ಲ. ಮುಂಚೆ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಮಾಡಿತ್ತು ಯಾವ ಮೂವಿ ಅಂತಪ್ಪ ಅಂದರೆ pushpa 2. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಟರ್ ಆದಂಥವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದರು, KGF ಮೀರಿಸೋ ಲೆವೆಲ್ಗೆ ನಾವು ರಿಲೀಸ್ ಮಾಡ್ತೀವಿ ಅಂತ. ಅದು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಕೂಡ ಆ ಮೂವಿನ pushpa 2 ಮೂವಿನ ರಿಲೀಸ್ ಮಾಡೋಕೆ ನಾವು ಬಿಡೋದಿಲ್ಲ ಅಂದ್ರೂ ಕೂಡ ಒಂದು ಹೇಳ್ತಾ ಇದ್ರು ಮುಂಚೆನೂ ಕೂಡ. ಒಟ್ಟಿನಲ್ಲಿ ಆದರೂ ಕೂಡ ರಿಲೀಸ್ ಆಗ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ, ಆದರೂ ಪರವಾಗಿಲ್ಲ. ಒಟ್ಟಿನಲ್ಲಿ ಒಂದು ಬೇಜಾರಂತೂ ಆಗ್ತಾ ಇದೆ. ಎಸ್, pushpa 2 ಮೂವಿ ಚಿತ್ರದವರು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಥಿಯೇಟರ್ ರಿಲೀಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೂ ಒಂದಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಕರ್ನಾಟಕದಲ್ಲಿ ರಿಲೀಸ್ ಆದಂಥ ಥಿಯೇಟರ್ಗಳಲ್ಲಿ ಟಿಕೆಟ್ ದರ ಎಷ್ಟಿದೆ ಅಂತ ಕೇಳಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ ಗುರು. ಸಿಕ್ಕಾಪಟ್ಟೆ ಅದರ್ ಸ್ಟೇಟಲ್ಲಿ ಇಷ್ಟು ಇದೆ ಅಂತಲೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಸ್ಟೇಟ್ನಲ್ಲಿ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲಿ ನೋಡಬೇಕಾದ್ರೆ ಪ್ರೈಸು 300 ರೂಪಾಯಿ ಇದೆ. ಅದು ನಿಮಗೆ 3Dಯಲ್ಲಿ ಬೇಕಪ್ಪ ಅಂತಂದರೆ ಇನ್ನೂ 50 ರೂಪಾಯಿ ಜಾಸ್ತಿ ಆಗಿ 350 ರೂಪಾಯಿ ಇದೆ. ಅದೇ ನೀವು ಮಲ್ಟಿಪ್ಲೆಕ್ಸ್ನಲ್ಲಿ ಹೋಗಿ ನೋಡಬೇಕು ಅಂತಂದರೆ ಅದು ನಿಮಗೆ 600 ರೂಪಾಯಿ ಇರುತ್ತೆ. ಅಲ್ಲಿಯೂ ಕೂಡ ನಿಮಗೆ 3D view ಒಳಗೆ ಬೇಕಪ್ಪ ಅಂತಂದರೆ ಅದು 900 ರೂಪಾಯಿ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ರು. ಒಟ್ಟಿನಲ್ಲಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಒಂದು ಅರ್ಥ ಆಗ್ತಿಲ್ಲ. ಅದರ್ ಸ್ಟೇಟ್ ವೈಸು ಇಷ್ಟು ಇಲ್ಲ ಅಂತಲೂ ಕೂಡ ಹೇಳ್ತಾ ಇದ್ರು. ಬಟ್ ಆದರೆ ನಮ್ಮ ಕರ್ನಾಟಕದಲ್ಲಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಮೂವಿ ಟೀಮ್ದವರು, ಏನೋ ಆ ರೇಂಜಿಗೆ ಖರ್ಚು ಮಾಡಿದಾರೋ, ಸಿನಿಮಾನೇ ಆ ರೇಂಜ್ಗೆ ಇಟ್ಟಿದಾರೋ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಯಾಕೆ ಇಷ್ಟು ಪ್ರೈಸ್ನ ಇಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ. ಫಸ್ಟ್ ಟೈಮ್ ಗುರು, ಒಂದು ಶೋಗೆ 300 ರೂಪಾಯಿ ಕೊಟ್ಟು 300 ರೂಪಾಯಿ ಅಂದರೆ ಟಿಕೆಟ್ನ ತೊಗೊಂಡು ಹೋಗಿ ಮೂವಿ ನೋಡೋ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ ನಮ್ಮ ಸ್ಟೇಟ್ದವ್ರಿಗೆ. ಯಾಕಂದರೆ 300 ರೂಪಾಯಿ ಅಂದರೆ ಗುರು ಪಾಪ ಒಬ್ಬರ ದುಡಿಮೆ ಗುರು, ಒಂದು ದಿನದ ಒಂದು ದಿನಕ್ಕೆ ಒಂದು 300 ರೂಪಾಯಿ ದುಡಿಬೇಕಂದ್ರೂ ಸಹ 3 ತಾಸಿಗೆ ನಮ್ಮಲ್ಲಿ 300 ರೂಪಾಯಿ ಕೊಟ್ಟು ಜನ ನೋಡ್ತಾರೆ ಅಂದರೆ ಆಲ್ಮೋಸ್ಟ್ ಡೌಟ್ ಅಂದ್ಕೊಳ್ತೀನಿ. ಕೆಲವೊಂದಿಷ್ಟು ಜನ ನೋಡಿದ್ರು ನೋಡ್ಬೋದು. ಒಟ್ಟಿನಲ್ಲಿ ಯಾಕೆ ಈ ರೀತಿ ಮಾಡ್ತಾರಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದ್ರ ಬಗ್ಗೆ ನಮ್ಮ ಕರ್ನಾಟಕ ವಾಣಿಜ್ಯ ಮಂಡಳಿಯವರು ಕೂಡ ಏನು ಆ್ಯಕ್ಷನ್ ತೊಗೋತಾರಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಕೊಟ್ಟಂಥ ಸ್ಟೇಟ್ಮೆಂಟನ್ನು ನಾನು ನಿಮ್ಗೆ ಹೇಳ್ತಾ ಇರೋದು ಅಷ್ಟೇ. ಬಟ್ ಆದರೆ ನೀವು ಒಂದ್ಸಲ ಹೋಗಿ ನಿಮಗೆ ಪರ್ಸ್ನಲಿ ಬೇಕಾದ್ರೆ ನೀವು ಮೂವಿ ನೋಡೋಕೆ ಹೋದಂಥ ಟೈಮಲ್ಲಿ ನಿಮಗೆ ಒಂದು ಟಿಕೆಟಿಗೆ ಎಷ್ಟು ರೇಟ್ ಇದೆ ಅಂತ ಬೇಕಾದ್ರೆ ನೀವು ಮೂವಿ ರಿಲೀಸ್ ಆದಂಥ ಟೈಮಲ್ಲಿ ನೀವು ಬೇಕಾದ್ರೆ ಹೋಗಿ ಕೇಳ್ಕೊಂಡು ಬೇಕಾದ್ರೆ ನೀವು ನೋಡ್ಬೋದು. ನಿಮಗೆ ಇಷ್ಟ ಆದರೆ ಮೂವಿ, ಇಲ್ಲಪ್ಪ alluarjun ಫ್ಯಾನ್ಸ್ಗಳು ಯಾರಾದರೂ ಇದ್ದರೆ ಹೋಗಿ ದಯವಿಟ್ಟು ಬೇಕಾದ್ರೆ ಸಿನಿಮಾ ನೋಡಿರಿ. ನಿಮಗಂತೂ ಬೇಡ ಅಂತ ಯಾರಿಗೂ ಹೇಳಲ್ಲ. ಬಟ್ ಆದರೆ ಒಂದು ಬೇಜಾರು ಅಂತ ಆದರೆ ಸಿನಿಮಾನೂ ರಿಲೀಸ್ ಮಾಡಲಿ, ನಮ್ಮ ಕನ್ನಡ ಲ್ಯಾಂಗ್ವೇಜಲ್ಲೇ ರಿಲೀಸ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಟಿಕೆಟ್ ದರ ಯಾಕೆ ಇಷ್ಟು ಏರಿಕೆ ಮಾಡಿದ್ರು ಅಂತಲೂ ಸಹ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ನೋಡಬೇಕು ಏನಾಗುತ್ತೆ, ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತಾ ಒಟ್ಟಿನಲ್ಲಿ. ಯಾಕಂದ್ರೆ ನಮ್ಮ ಕನ್ನಡದವರು ಎಲ್ರೂ welcome ಮಾಡ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಬಟ್ ಆದರೆ ನಮ್ಮಲ್ಲಿರುವಂಥವ್ರಿಗೆ ಸಪೋರ್ಟ್ ಮಾಡಲ್ಲ ಜಾಸ್ತಿ ಜನ. ಅದು ಯಾಕೆ ಅಂತಲೂ ಸಹ ಗೊತ್ತಿಲ್ಲ. Yes, thank you so much. Pushpa 2 movie ticket rate ಜಾಸ್ತಿ ಆಗಿದ್ದಕ್ಕೆ ಏನು ರೀಸನ್ ಅಂತ ನನಗಂತೂ ಸಿಕ್ಕಾಪಟ್ಟೆ ಇನ್ನೂವರೆಗೂ ಗೊತ್ತಾಗಿಲ್ಲ. ಎಸ್, ನಿಮಗೆ ಹೇಗೆ ಅನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Yes, thank you so much. ಯಾರ್ಯಾರು ಬೇಕಾದ್ರೆ ಮೂವಿ ನೋಡ್ತಿರೋ ಹೋಗಿ ದಯವಿಟ್ಟು ಮೂವಿ ನೋಡಿ. ನೋಡದೇ ಇರೋರ್ಗೆ ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಸಿನಿಮಾ ಅಂತ ದಯವಿಟ್ಟು ಹೋಗಿ ನೋಡಿ ಅಂತ ಕೇಳ್ಕೊಟ್ಟು ನಮ್ಮ ಕನ್ನಡ ಸಿನಿಮಾನ. Yes, thank you so much. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.